ಗಂಗಿ, ಗಂಗಿ, ಆದ್ವೇನೆ ಕಾಯಿ ಒಬ್ಬಟ್ಟು? ತಾಂಬರೆ ಜಲ್ದು ತಿಂಬನ. ಆದ್ವತ್ತೆ, ತಂದೆ, ಕುತ್ಕೊಂಡಿರ್ರಿ. ಅಯ್ಯ ಅಯ್ಯ ಅಯ್ಯ, ತರ ತಕ ಔಷಧಿ ನಿಮ್ಗಂತನು. ತಿನ್ಬೇಕು ಕಣೆ ಜಲ್ದಿ. ಆ ಸೇಳಿ ಜೈಲಿಗೆ ಹೋಗಿದ್ದಾಳೆ ಅಂತ ಕೇಳ್ದಾಗಿಂದ ನನಗೆ ಎಷ್ಟು ಖುಷಿ ಆಗೈತೆ ಗೊತ್ತಾ? ಅದಕ್ಕೆ ಮತ್ತೀಗ ನಾನೇ ದುಡ್ಡು ಕೊಟ್ಟು ಎಲ್ಲ ಸಾಮಾನು ತಂದು ಕಾಯಿ ಒಬ್ಬಟ್ಟು ಮಾಡು ಅಂತ ಹೇಳಿದ್ದು. ಹಾ, ತಾಂಬ ತಾಂಬ. ತುಪ್ಪ ತಂದಿದ್ನಲ್ಲ, ತುಪ್ಪನೂ ಒಂದು ಸಣ್ಣ ಬಟ್ಲಾಕ್ ಹಾಕ್ಯಂಬಾರೆ. ತುಪ್ಪ ಕೆತ್ಕೊಂಡ್ ತಿಂದ್ರೆ ಆಹಾ, ಹಂಗೆ ಕರ್ಗೋಗುತ್ತೆ ಕಾಯಿ ಒಬ್ಬಟ್ಟು. ತತ್ತೀನತ್ತೆ, ತತ್ತೀನಿ. ತುಪ್ಪನೂ ತತ್ತೀನಿ, ಹೋಳ್ಗೆನೂ ತತ್ತೀನಿ. ಸ್ವಲ್ಪ ಹೊತ್ತು. ಹಾ, ಹಾಕ್ಯಂತ ಇದೀನಿ. ಹಾ, ತಂದೆ ತಂದೆ, ಇರ್ರಿ. ತಂದ ತತ್ತ. ಹ್ಞೂ, ತಾಳ್ರಿ, ತಿನ್ರಿ. ಒಬ್ಬಟ್ಟು, ತುಪ್ಪ ಎಲ್ಲ ತಂದಿದ್ದೀನಿ. ಅಲ್ಲತ್ತೆ, ಸೇಳಿ ಏನೋ ಜೈಲ್ಗೆ ಹೋದ್ಲು ಅಂತ ನಾ ಭಾಗ್ಯಕ್ಕ ಹೇಳ್ತು. ನೀವು ಸೇಳಿ ಜೈಲ್ಗೆ ಹೋದ್ಲು ಅಂತ ಕೇಳಿದ್ದೆ ತಡ. ಹಾಡ್ ಹೇಳ್ಕೊಂಡು ಕುಣಿದಿದ್ದು ಕುಣಿದಿದ್ದೆ, ಆದ್ರೆ ಯಾಕೆ ಹೋದ್ಲು ಅಂತ ನಾ ಕೇಳಲೇ ಇಲ್ವಲ್ಲತ್ತೆ. ಹೌದಲ್ವೇನೆ ಗಂಗಿ? ಅಯ್ಯೋ, ನಾನ್ ನೋಡು ಸಂತೋಷಕ್ಕೆ ಅದನ್ನೆಲ್ಲ ಕೇಳದೆ ಮರ್ತೇ ಬಿಟ್ಟೆ. ಹಾ, ಭಾಗ್ಯ ಮೆಲ್ಗೋದ್ಲೆ, ಮಂತಕ್ ಹೋದ್ಲಾ? ಹ್ಞೂ ಕಣತೆ, ಮಂತಕ್ಕೋತು. ನೀನ್ ಕುಣಿಯೋದ್ ನೋಡಿ ನನ್ಗೂನು ಅದ್ ನೆನಪೇ ಆಗ್ಲಿಲ್ಲ ಕೇಳ್ಬೇಕು ಅಂತನ. ಯಾಕೆ ಹೋಗಿರ್ಬೋದತ್ತೆ? ಅವಳನ್ನ ಜೈಲಿಗೆ ಯಾಕಾದ್ರೂ ಆಗಿರ್ಲಿ, ಏನ್ ಕಾರಣನಾದ್ರೂ ಆಗಿರ್ಲಿ, ಒಟ್ನಲ್ಲಿ ಅವಳನ್ನ ಜೈಲಿಗೆ ಹಾಕಿವ್ರಲ್ಲ ತಿರ್ಗಾನ, ಅದೇ ನನಗೆ ಸಮಾಧಾನ. ಹಾ. <laughs> ಅಲ್ಲ, ಅವಳು ಮೊದ್ಲೇ ಕಳ್ಮುಂಡೆ, ಅವ್ರ ಅಣ್ಣನು ಕಳ್ಳ, ಅವ್ರ ವಂಶನೇ ಕಳ್ಳರ ವಂಶ ಅನ್ಸುತ್ತೆ. ಅದೇನ್ ಕಳ್ಳ ಕೆಲಸ ಮಾಡಿ ಸಿಗಾಕೊಂಡಿದ್ರು ಏನ್ ಕತ್ತೆ, ಒಟ್ನಲ್ಲಿ ಜೈಲ್ ಸೇರೋಳಲ್ಲ ತಿರ್ಗಾನ. <laughs> ಅಷ್ಟ್ ಸಾಕು ಬಿಡು ನಮ್ಗೆ. ಕಾರಣ ಕಟ್ಕೊಂಡು ಏನಾಗ್ಬೇಕಾಗೈತೆ ಹೇಳು? ಹಾ, <laughs> ನೀನ್ ಹೇಳೋದು ಸರಿಯಾಗೈತೆ ಕಣತೆ. ಏನ್ ಕಾರಣನಾದ್ರೂ ಆಗ್ಲೇಳು, ಒಟ್ನಲ್ಲಿ ನಿನಗ್ ಸಮಾಧಾನ ಆಯ್ತಲ್ಲ ಅವಳು ಜೈಲ್ ಸೇರೋದಕ್ಕೆ, <laughs> ಅಲ್ವೇ? ಸಮಾಧಾನನ? ಅಯ್ಯೋ, ತೃಪ್ತಿ ತೃಪ್ತಿ ಆದಂಗ ಆಗ್ಬಿಟ್ಟೈತೆ ನನಗೆ. ಹಾ, ಸಾವ್ಕಾರ ಸಾಕಮ್ಮ ಆಗಿದ್ದಾಳ, ದರಿದ್ರ ಸಾಕಮ್ಮನಾಗಿ ಮಾಡ್ಬಿಟ್ಲಲ್ಲ ಅವಳು ಮನೆಯಾಳಿ. ನಮ್ಮ ಮನ್ಯಾಗ ಬಂದ್ ಸೇರ್ಕೊಂಡು ಒಳ್ಳೊಳಮ್ಮಂಗ್ ನಾಟಕ ಮಾಡಿ. ಹಾ.
ಅಮ್ಮ, ಸಾಕಮ್ಮ, ಸಾಕಮ್ಮ.
ಯಾರೋ ಕರಿತಾ ಇದಾರಲ್ಲ ಗಂಗಿ, ಯಾರೋ ಭಿಕ್ಷುಕರು ಬಂದವ್ರೇನಮ್ಮ? ಹಾ, ಏನ್ ವಾಸನೆ ಹಿಡ್ಕೊಂಡ್ ಬರ್ತಾರೇನಪ್ಪ, ನಮ್ಮ ಮನೆಗೆ ಒಬ್ಬಟ್ಟು ಮಾಡಿದೀವಿ ಅಂತಾನೆ ಭಿಕ್ಷುಕರೆಲ್ಲಾನ. ಹಾ, ನೋಡೋಗು, ಅದ್ ಯಾರು ಬಂದಿರೋದು ಅಂತಾನ. ಅಯ್ಯೋ ಅತ್ತೆ, ಭಿಕ್ಷುಕರಲ್ಲ ಅವರು. ಇನ್ಯಾರೇ? ಅಷ್ಟು ಗೊತ್ತಾಗಲ್ವೇನತ್ತೆ? ಭಿಕ್ಷುಕರು ಯಾಕೆ ಸಾಕಮ್ಮ ಅಂತ ಮಾತಾಡ್ತಾರೆ ಹೇಳು? ಹಾ, ಭಿಕ್ಷುಕರಿಗೆ ಏನ್ ಗೊತ್ತಿರುತ್ತೆ ನಿನ್ನ ಹೆಸರು? ಹಾ, ಯಾರೋ ಗೊತ್ತಿರೋರೇ ಇರ್ಬೇಕೇನೋ. ಓ, ಹೌದಲ್ವೇ? ನನಗೆ ಗೊತ್ತೇ ಆಗ್ಲಿಲ್ಲ ನೋಡು. ಇಂಥವೆಲ್ಲ ನಿನಗೆಲ್ಲಿ ಗೊತ್ತಾಗುತ್ತೆ? ಹಾ, ಇರು ನೋಡ್ತೀನಿ ಯಾರು ಅಂತಾನ. ಯಾರು ಬಂದಿರ್ಬೋದು ನನ್ನ ಹುಡಿಕೊಂಡು? ಯಾರೋ ಗಂಡಸ್ರು ದನಿ ಇದ್ದಂಗೆ ಐತೆ. ಯಾರು? ನನ್ನ ಗಂಡ ಏನಾರು ಬಂದ? ಏ, ಅವನು ಯಾಕೆ ಬರ್ತಾನೆ? ಬಂದ್ರೆ ಸೀದಾ ಒಳಕ್ ಬರೋನು. ಹೊರಗೆ ನಿಂತ್ಕೊಂಡು ಯಾಕೆ ಸಾಕಮ್ಮ ಅಂತಾನೆ. ಯಾರೇ ಗಂಗಿ ಅದು ಬಂದಿರೋದು? ಆ ಅತ್ತೆ, ನೋಡ್ ಬರ್ರಿ ಇಲ್ಲಿ, ಯಾರು ಬಂದಿದ್ದಾರೆ ಅಂತ ನಿಮ್ಮನ್ನ ಹುಡ್ಕೊಂಡು. ಯಾರು ಬಂದಿರಪ್ಪ ನನ್ನ ಹುಡಿಕೊಂಡು?
ಆ, ನೀನಾ? ನೀನ್ ಯಾಕಜ್ಜ ಇಲ್ಲಿಗೆ ಬಂದಿದ್ಯಾ ನನ್ನ ಹುಡ್ಕೊಂಡು? ಏನ್ ಬೇಕು? ಹಾ, ಏ ಗಂಗಿ, ಮೊದ್ಲು ಉಗ್ದು ಓಡ್ಸು ಈ ಅಜ್ಜನ, ಹೇಳ್ತೀನಿ. ಇವ್ನ ಯಾಕೆ ಮಂತಕ್ ಸೇರ್ಸಿ ಮಾತಾಡ್ಸ್ಕೊಂಡ್ ನಿಂತಿದ್ಯಾ? ನನ್ನ ಯಾಕೆ ಕರ್ದೆ? ಸುಮ್ಮನ ಹೋಗೋ, ಸಾಕಮ್ಮಿಲ್ಲ ಅಂತನ ಹೇಳ್ಬೇಕೋ ಬೇಡ್ವೋ? ಹಾ?
ಅಯ್ಯೋ, ಯಾಕೆ ಸಾಕಮ್ಮ ಹಂಗಂತೀಯ? ಹಾ, ಅಲ್ಲ, ನಾನು ನಿನ್ಗೆ ಏನು ಮಾಡಿದ್ದೀನಿ ಹೇಳು? ಅಲ್ಲ, ದೆವ್ವ ಬರೋದು ನಿಮ್ಮ ಅತ್ತೆ ಬಂದು ನಿನಗೆ ಕಾಟ ಕೊಡ್ತಿತ್ತು, ಅದನ್ನೆಲ್ಲ ಹೋಗಂಗೆ ಮಾಡಿದ್ದೀನಿ ಮಂತ್ರವಾದಿನ ಕರ್ಕೊಂಬಂದು. ಅಂಥದ್ರಾಗೆ ನನ್ನೇ ಬಿಟ್ಟು ನೀನು ಇವತ್ತು ಒಬ್ಬಟ್ಟು ತಿಂತಾ ಇದೆಯಲ್ಲ ಮನೆಯಾಗೆ, ಕಾಯಿ ಒಬ್ಬಟ್ಟ. ಹಾಂ, ಇದು ಸರಿನಾ?
ಆ, ನಮ್ಮನೆ ಕಾಯಿ ಒಬ್ಬಟ್ಟು ಮಾಡಿರೋದು ಈ ಮುದ್ಕಂಗೆ ಹೆಂಗ್ ಗೊತ್ತಾಯ್ತು? ಹಾ, ಅಯ್ಯೋ ದೇವ್ರೆ, ಇದೇನಪ್ಪ ಇದು? ಏನು ವಾಸನೆ ಹಿಡ್ಕೊಂಡೆ ಬಂದ? ಏ ಸಿದ್ದಜ್ಜ, ಏನು ಈ ನಮ್ಮನೆಗೆ ಒಬ್ಬಟ್ಟು ಮಾಡಿರೋದ? ನಿನ್ಗೆ ಯಾರು ಹೇಳಿರು? ನಿನ್ಗೆ ಹೆಂಗ್ ಗೊತ್ತಾಯ್ತು? ಹಾ?
ಯಾರಾದ್ರೂ ಹೇಳ್ಬೇಕೇನ್ ಸಾಕಮ್ಮ? ಹಾಂ, ನಿಮ್ಮ ಮನೆಗೆ ಕಾಯಿ ಒಬ್ಬಟ್ಟು ಮಾಡಿದ್ದೀರಾ ಅಂತನ ವಾಸನೆಗೆ ಕಂಡಿಡಿಬೋದು. ಹ್ಞೂ, ಅಷ್ಟು ಘಮ ಘಮ ಅಂತ ವಾಸನೆ ಬರ್ತಾ ಐತಿ.
ನಿಂದೇನು ಮನುಷ್ಯ ಮೂಗೋ ನಾಯಿ ಮೂಗೋ? ಹಾ, ಒಬ್ಬಟ್ಟನ್ನು ವಾಸನೆ ಹಿಡ್ಕೊಂಡ್ ಬಂದಿದ್ಯಲ್ಲ, ಏನೋ ಕೋಳಿ ಸಾರು ಕುರಿ ಸಾರು ಮಾಡ್ತಾ ಇದಾರೆ ಏನೋ ಅಮ್ಮಂಗೆ. ಹಾ?
ಅಯ್ಯೋ, ಯಾಕೆ ಸಾಕಮ್ಮ ಸಿಟ್ಟು ಮಾಡ್ಕೊಂತೀಯ? ಹಾಂ, ನಾನೇನು ವಾಸನೆ ಹಿಡ್ಕೊಂಡು ಬರಲಿಲ್ಲ, ಸುಮ್ಮನೆ ತಮಾಷೆ ಮಾಡಿದ್ದು.
ಮತ್ತೆ ಹೆಂಗ್ ಗೊತ್ತಾಯ್ತು?
ಅಲ್ಲಿ ಭಾಗ್ಯಮ್ಮ ಹೇಳ್ತಿತ್ತು, ಸಾಕಮ್ಮನ ಮನೆಗೆ ಇವತ್ತು ಕಾಯಿ ಒಬ್ಬಟ್ಟು ಮಾಡ್ಯವ್ರೆ ಅಂತನ ಯಾರ ಲಸ್ಮಕ್ಕನ ಕುಟೇನೋ ಹೇಳ್ತಾ ಇತ್ತು. ಅದನ್ನ ಕೇಳಿಸ್ಕೊಂಡು ನಾನು ಬಂದೆ ಅಷ್ಟೇನೆ. ಹಾಂ.
ಓ ತಾತ, ನಿಮ್ದಕ್ಕೆ ಏನ್ಗೆ ಬೇಕು ಈಗ? ಸಾಕಮ್ಮನ್ ಮನೆಗೆ ಯಾಕೆ ಬಂದಿದ್ದೀರಾ? ಒಬ್ಬಟ್ಟು ತಿನ್ಲಿಕ್ಕೆ ಬಂದಿದ್ದೀರಾ?
ಮತ್ತೆ ನನ್ನ ಹೆಂಡ್ತಿ ಬೇರೆ ಊರಾಗಿಲ್ಲ ಅಂದಮೇಲೆ ನಾನು ಬಿಟ್ಟು ಈ ಸಾಕಮ್ಮ ಒಬ್ಳೆ ಒಬ್ಬಟ್ಟು ತಿಂದರೆ ಹೆಂಗೆ ಹೇಳು ಬಾನು? ಹಾಂ, ನೀನಾದರೂ ಹೇಳು. ನಾನು ಪಿತ್ತ ಆಗೈತಿ ಅಂದಾಗ ಎಳ್ಳಿಕಾಯಿ ಉಪ್ಪಿನಕಾಯಿ ತಂದು ಕೊಟ್ಟಿದ್ದೀನಿ. ದೆವ್ವ ಹಿಡ್ದಾಗ ಮಂತ್ರವಾದಿನ ಕರ್ಕೊಂಬಂದು ದೆವ್ವ ಬಿಡಿಸಿದ್ದೀನಿ. ಅಂಥದ್ರಾಗೆ ನನಗೆ ಒಬ್ಬಟ್ಟು ತಿಂದಂಗೆ ಸಾಕಮ್ಮ ಒಬ್ಳೆ ತಿಂತಾ ಇದ್ದಾಳಲ್ಲ ಒಬ್ಬಟ್ಟ, ಇದು ನ್ಯಾಯನಾ ಹೇಳು?
ಸಾಕಮ್ಮಂದು ದೆವ್ವ ನೀವೇ ಬಿಡಿಸಿದ್ದು? ಹಾ, ಅಯ್ಯೋ, ಇಂಥ ತಾತನ್ಗೆ ಈ ತರ ಮೋಸ ಮಾಡಬಾರ್ದು ಸಾಕಮ್ಮ. ಹಾ, ಒಬ್ಬಟ್ಟು ಪಾಪ ತಾತನ್ಗೂ ಕೂಡ ಕೊಡು. ಪಾಪ ಅಜ್ಜಿ ಬೇರೆ ಊರಲ್ಲಿ ಇಲ್ಲ, ಅದಕ್ಕೆ ಅವರು ಒಬ್ಬಂಟಿ ಆಗಿದ್ದಾರೆ. ಹಾ, ಏನೋ ಅಡ್ಗೆ ಮಾಡ್ಕೊಂಡಿಲ್ಲ ಅನ್ಸುತ್ತೆ, ಅದಕ್ಕೆ ಒಬ್ಬಟ್ಟು ತಿನ್ಲಿಕ್ಕೆ ಬಂದಿದ್ದಾರೆ ನಿಮ್ದು ಹತ್ರ. ಹಾ ಬಾನು, ಸುಮ್ನಿರ್ತೀಯಾ? ನನ್ಗೆ ಯಾವ ದೆವ್ವನೂ ಹಿಡ್ದಿರ್ಲಿಲ್ಲ, ಎಂಥದ್ದು ಇಲ್ಲ. ನಾನೇ ಸುಮ್ಮನೆ ಈ ಅಜ್ಜನ ಎದುರಿಸ್ಬೇಕು, ನನ್ನ ಹಿಂದ್ ಬರ್ದಂಗ್ ಮಾಡ್ಬೇಕು ಅಂತ ಹೇಳಿ ನಾಟಕ ಮಾಡ್ತಿದ್ದೆ. ನಮ್ಮ ಅತ್ತೆ ನನ್ನ ಮೈಯಾಗ ಬಂದಿರೋ ತರ. ಅದೇ ಅದನ್ನೇ ನಿಜ ಅನ್ಕೊಂಡು ಆ ಮಂತ್ರವಾದಿ ಕರ್ಕೊಂಬಂದು ಹೆಂಗೆ ಬೇವಿನ ಸೊಪ್ಪು ತಕೊಂಡು ಪಟ್ಟೀರ್ ಪಟ್ಟೀರಮ್ಮಂಗೆ ಒದ್ದಿಸ್ತಾ ಗೊತ್ತಾ? ಅವತ್ತೇನಾದ್ರೂ ನಾನು ಒಂದ್ ಸ್ವಲ್ಪ ದೆವ್ವ ಹೋಗಿರೋ ತರ ನಾಟಕ ಮಾಡ್ದಿದ್ರೆ ಏನೂ ಇಲ್ಲ, ಆ ಬೇವಿನ ಸೊಪ್ಪಾಗೆ ಸಾಯಿಸಿ ಬಿಡೋಣ ಏನೋ ನನ್ನ ಮಗ ಮಂತ್ರವಾದಿ ಮನಿಯಾಳ. ಹಾ, ಈ ಅಜ್ಜನಿಂದನ ನಾನು ಇಷ್ಟೊತ್ತಿಗೆ ಶಿವನ್ ಪದ ಸೇರ್ಕೊಂತಿದ್ದೆ.
ಆ, ನೀನ್ ನಾಟಕ ಮಾಡ್ತಿದ್ದ ಸಾಕಮ್ಮ, ದೆವ್ವ ಬಂದಿರಲ್ತಾರ? ಮತ್ತೆ ನಾನು ನಿಜ ಅನ್ಕೊಂಡು ಮಂತ್ರವಾದಿಗೆ ದುಡ್ಡು ಗಿಡ್ಡೆಲ್ಲ ಕೊಟ್ಟು ಸುಮ್ಮನೆ ಅಧ್ವಾನ ಮಾಡ್ಕೊಂಡಂಗೆ ಆಯ್ತಲ್ಲ ಸಾಕಮ್ಮ. ಅದೇ ದುಡ್ಡನಾಗೆ ಯಾತನ್ ತಕೊಂಡು ತಿನ್ಬೋದಾಗಿತ್ತಾ ನಾನು ನೀನು ಕುರಿ ಕಾಯಕ್ಕೆ ಹೋದಾಗ? ಹಾಂ, ನಿನಗೆ ಬುದ್ಧಿನೇ ಇಲ್ಲ ನೋಡು.
ಓ ಅಜ್ಜ, ಸುಮ್ಮನ ಹೋದ್ರೆ ಸರಿ. ಇವಾಗ ನಾನು ನೀನು ತಿನ್ಬೇಕಂತೆ, ತಿನ್ಬೇಕು. ಹೋಗಿ ತಿನ್ನೋಗು, ನೀನೊಬ್ಬನೇ ಹೋಗಿ. ನನ್ನಿಂದ ಯಾಕೆ ಬಿದ್ದಿದ್ಯಾ? ಹಾ, ನಾನಂತೂ ಬರಲ್ಲ ನಿನ್ ಜೊತೆಗೆ.
ಅಲ್ಲ, ಒಬ್ಬಟ್ಟು ಕೊಟ್ರೆ ನಾನು ಒಬ್ಬಟ್ಟು ತಿಂದು ಒಂದು ಸ್ವಲ್ಪ ಹೊತ್ತು ಮನಿಕಂತೀನಿ ಅಂತಾನ.
ಆ, ಮನಿ ಕಂತೀಯ? ಎಲ್ಲಿ?
ಎಲ್ಲಿ ಅಂದರೆ ನಮ್ಮ ಮನೆಗೆ. ಏನು ಇನ್ನೇನು ನಿಮ್ಮ ಮನೆ ಮನಿಕೆಮಕ್ಕಾಗುತ್ತಾ ನಾನು? ಹಾಂ.
ಬಿಟ್ರೆ ನೀನು ನಮ್ಮ ಮನೆಗೆ ಬಂದು ಮನಿ ಕಂತೀಯ. ಹಾ, ಅಂತ ಮುದ್ಕ ನೀನು. ಈ ವಯಸ್ಸಿನಾಗನು ನಿನಗಂತೂ ಚಪ್ಪಲ ಅಂತೂ ಕಮ್ಮಿ ಆಗಿಲ್ಲ. ಅವಜ್ಜಿ ಅದ್ ಯಾವಾಗ ಬರ್ತಾಳೋ ಏನ್ ಕತ್ಯ, ಊರಿಗೆ ಹೋದಾಳು. ನಿನ್ ಕಾಟ ಸಹಿಸ್ಕಮಕ್ ಆಗದೇನೆ ಓಡಾಗ್ಯಾಳೆ ಅನ್ಸುತ್ತೆ ಅವಜ್ಜಿ ಮನೆ ಬಿಟ್ಟು. ಹಾ, ಹಿಂಗಾಡೋದ್ಕೆ. ಹೋಗ್ಲಿ ಬಿಡೆ ಸಾಕಮ್ಮ, ಅವ ಅಜ್ಜನ ಜೊತೆಗೆ ಸೇರ್ಕೊಂಡು ಅವ ಅಜ್ಜ ನಿನ್ನವು ಕುರಿ ಮರಿಗಳ್ನ ಕಾಯ್ತಿರ್ತಾನೆ. ನಿನಗೆ ಅಲ್ಲಿ ತಿನ್ಬಕ್ಕೆ ಕಡ್ಲಕಾಯಿ ಅದು ಇದು ಅಂತೇಳಿ ತಕೊಂಬಂದ್ ಗನ್ವ ಕೊಟ್ಟೆವನೇ. ಏನ್ ಇವಾಗ ಏನು ಒಂದ್ ಎರಡ್ ಮೂರು ಒಬ್ಬಟ್ಟು ಕೊಟ್ರೇನೋ ನೀನೇನ್ ಸಾವ್ಕಂತೀಯ? ಹಾ, ಕೊಟ್ ಕಳ್ಸು ಪಾಪ. ಅಲ್ಲಿಂದ ಇಲ್ಲಿಗೆ ಒಬ್ಬಟ್ಟು ತಿನ್ಬಕ್ಕಂತೇಳಿ ಬಂದಿದ್ರೆ ನೀನೇನ್ ಹಿಂಗಾಡ್ತಾ ಇದೀಯ ಸಾಕಮ್ಮ? ಹಾ ಹ್ಮ್, ಇವತ್ತು ಒಬ್ಬಟ್ಟು ಕೇಳ್ತಾನೆ, ನಾಳೆ ಇನ್ನೊಂದ್ ಕೇಳ್ತಾನೆ. ಕೊಡಕ್ಕಾಗುತ್ತೇನೆ ರಂಗಿ? ಹಾ, ನೀನೇ ಕೊಡು ಮಾಡಿ ಆ ಅಜ್ಜಿಗೆ. ನಾನೇಕೆ ಕೊಡೋಣ ಸಾಕಮ್ಮ? ಅವನ ಜೊತೆಗೆ ಕುರಿ ಕಾಯಕ್ ಹೋಗೋದು, ಕಡ್ಲೆಕಾಯಿ ತಿಂಬೋದು, ಹಾ, ತಂದ್ ಕೊಟ್ಟಿದ್ದು ಉಪ್ಪಿನಕಾಯಿ ಎಲ್ಲ ತಿಂದಿರೋದು ನಾನಾ? ನೀನ್ ತಾನೆ ಕೊಡು. ಇವಾಗ ಏನು ಒಂದೆರಡು ಒಬ್ಬಟ್ಟು ಕೊಟ್ಟೇನು ನಿನ್ ಮನೆದೇನ್ ಕಿತ್ಕೊಂಡು ಹೋಗಲ್ಲ. ಹಾ, ಅದು ಅಲ್ದೇನೆ ಸಾಕ ಭಾಗ್ಯಮ್ಮ ಕುಟ್ಟಿ ಹೇಳ್ದಂತೆ ಒಬ್ಬಟ್ಟ ಜಾಸ್ತಿನೇ ಮಾಡಿಸ್ತೀನಿ ತಿನ್ಕೊಂಡು ಹೋಗಿ ಅಂತೆ ಅಂತಾನ. ಪಾಪ ಆ ತಾತನೂನು ಏನೋ ಆಸೆ ಪಡ್ತಾ ಇದ್ದಾನೆ ಅಜ್ಜಿ ಇಲ್ಲದಕ್ಕೆ, ಕೊಟ್ ಕಳ್ಸು, ಏನ್ ಪರವಾಗಿಲ್ಲ. ಹಾ, ಇದಕ್ಕೆ ನಾನು ಈ ಅಜ್ಜನ ಹತ್ರಕ್ಕೆ ಸೇರ್ಸಲ್ಲ ಅಂತನ ಹೇಳ್ತಾ ಇರೋದು. ದೆವ್ವ ಬಂದಿರೋ ಥರ ನಾಟಕ ಮಾಡಿ ಓಡಿಸಿದ್ದೆ. ಏನ್ ಮಾಡ್ತೀಯ, ಅವನ್ ಯಾವನ್ನ ಮಂತ್ರವಾದಿ ಕರ್ಕೊಂಬಂದು ಎಲ್ಲ ಹಾಳು ಮಾಡಿತ್ತ ಈ ಮುದ್ಕ. ಹಾ, ಏ ಗಂಗಿ ಹೋಗು, ಒಂದ್ ನಾಲ್ಕು ಒಬ್ಬಟ್ಟ ತಂದು ತುರ್ಕು ಬಾಯಿಗೆ ತಿಂದು ಹೋಗ್ಲಿ ಅತ್ಲಾಗೆ ನೆಗದ್ ಬಿದ್ದು.
ಯಾಕೆ ಶಾಪ ಆಗ್ತೀಯ ಸಾಕಮ್ಮ? ನನಗಿನ್ನ 100 ವರ್ಷ ತನಕ ಬದುಕಿರ್ಬೇಕು ಅಂತ ಆಸೆ ಐತೆ. ನೀನಿನ್ನ ಆಲೇನೆ 70 ವರ್ಷಕ್ಕೆ ಅಲ್ಲಿ ಹೋಗು ಅಂತ ಹೇಳ್ತಾ ಇದೀಯಾ?
ಈ 70 ವರ್ಷದಾಗೇನೆ 70,000 ಆಟ ಆಡಿದ್ಯಾ ಮುದ್ಕ ನೀನು. ಇನ್ನೇನಾದ್ರೂ 100 ವರ್ಷ ಬದುಕಿರೆ ಮುಗೀತು ಬಿಡು, ಈ ಪ್ರಪಂಚನೇನೆ ಮುಣುಗ್ಸ್ಬಿಡ್ತೀಯ. ಹಾ, ಸಾಕು ಸಾಕು ಹೋಗು. ಇಷ್ಟು ವರ್ಷ ಬದುಕಿದ್ದು ನೀನು ಏನ್ ಸಾಧನೆ ಮಾಡಿದ್ಯಾ ನೀನು? ಹಾ, ಬದುಕಿದ್ದು ಅವಜ್ಜಿನ ತಲೆ ತಿಂದು ಅವಜ್ಜಿನ ಮನೆ ಬಿಟ್ಟು ಓಡೋಗಂಗ್ ಮಾಡಿದ್ಯಾ. ಈಗ ನನ್ಗೆ ಇಲ್ಲದ ಕಾಟ ಕೊಟ್ಟು ನಾನು ಊರ್ ಬಿಟ್ಟು ಓಡಾಗ್ಬೇಕು ಅಂತ ಮಾಡಿದ್ಯೋ ಹೆಂಗೆ? ಹಾ.
ಅಯ್ಯೋ ಸಾಕಮ್ಮ, ಹಂಗೆ ಮಾತ್ರ ಮಾಡಬೇಡ. ನೀನೇನಾದ್ರೂ ಈ ಊರು ಬಿಟ್ಟು ಹೋದ್ರೆ ನಾನಂತೂ ಬದುಕಿರಲ್ಲ.
ಅಯ್ಯೋ ಸಾಕಮ್ಮ, ನಿಮ್ದು ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾನೆ ಮುದ್ಕ. ಹಾ, ಪಾಪ ಅಜ್ಜನ್ಗೆ ನಿರಾಸೆ ಮಾಡ್ಬೇಡ ಸಾಕಮ್ಮ. ನಾನು ಏನೇ ಹೇಳ್ತಾ ಇದ್ಯಾ? ಹಾ, ನಾಚಿಕೆ ಆಗಲ್ವೇ? ಅಯ್ಯೋ, ನಮ್ದು ಏನು ತಪ್ಪಾಗಿ ಹೇಳಿಲ್ಲ ಸಾಕಮ್ಮ. ಹಾ, ನಿಮ್ದು ಅಂದ್ರೆ ಅಷ್ಟು ಪ್ರೀತಿ ಅಂದ್ರೆ ಯಾವ ತರ ಪ್ರೀತಿ ಅಂತ ನೀನೇ ಅರ್ಥ ಮಾಡ್ಕೊ. ನಾನು ಯಾವ್ದು ಕೆಟ್ಟದಾಗಿ ಹೇಳಿಲ್ಲ. ನಿಮ್ದು ಅಂದ್ರೆ ತುಂಬಾ ಇಷ್ಟ ಮುದುಕೋಗೆ, ಅದಕ್ಕೆ ಆ ತರ ಹೇಳ್ದೆ ಅಷ್ಟೇ. ತಪ್ಪಾಗಿ ತಿಳ್ಕೊಬೇಡ, ಸುಮ್ನೆ ಬಿಡು. ಹಾ, ಎಲ್ಲದಕ್ಕೂ ನೀನು ತಪ್ಪಾಗಿ ತಿಳ್ಕೊಂತೀಯ, ಅದಕ್ಕೆ ಹಿಂಗೆ ಯಾವಾಗ್ಲೂ ಸಿಟ್ ಮಾಡ್ಕೊಂಡೇ ಇರ್ತೀಯ. ಅಳಜ್ಜ ತಕೊಂಡು ಹೋಗು, ಅಂತಕ್ ಹೋಗಿ ತಿನ್ನೋಗು. ಅಯ್ಯೋ, ನಾನ್ ತಿಂದಿದ್ದ ತಟ್ಟೆನೆ ತಂದು ಕೊಡ್ತಾ ಇದ್ದೀನಿ, ಬ್ಯಾರೆ ಹಾಕ್ಕೊಂಬರಕ್ಕಾಗ್ತಿರ್ಲಿಲ್ವೇ? ಅಯ್ಯೋ ಬಿಡತ್ತೆ, ನೀನ್ ಇನ್ನ ತಿಂದಿಲ್ವಲ್ಲ, ಇದನ್ನ ಯಾವ ಅಜ್ಜ ಕೊಡ್ತೀನಿ, ನಿನಗೆ ಬ್ಯಾರೆ ಹಾಕ್ ಕೊಡ್ತೀನಿ ಬಿಡು. ಹ್ಮ್, ತಾಳಜ್ಜ ತಗೊಂಡೋಗು.
ಸರಿ ಸಾಕಮ್ಮ, ಬತ್ತೀನಿ ನಾನು. ಉಂಡು ಕುರಿಮರಿ ಹೊಡ್ಕೊಂಬ ಹೋಗೋಣ ಇಬ್ರು. ಹ್ಞೂ.
ಅಯ್ಯೋ, ಇವನ್ ಯಾವನಪ್ಪ, ಎಲ್ಲಿಂದ ಗಂಟು ಬಿದ್ನಪ್ಪ ನನಗೆ? ಆ ಕುರಿ ಮರಿ ಹೊಡ್ಕೊಂಡು ಹೋಗಕ್ಕೆ ಭಯವಾದಂಗಾಗುತ್ತೆ ಇವಾಗ. ಇವನ್ ಎಲ್ಲಿಂದ ಬಂದ್ಬಿಡ್ತಾನೋ ಅಂತಾನ. ಹಾ, ಗಂಗಿ ನಡಿಯಮ್ಮ, ನನ್ಗೊಂದೆರಡು ಹಾಕೊಡು, ತಿಂದು ಹೊಡ್ಕೊಂಡು ಹೋಗ್ಬೇಕು ಜಲ್ದು. ನಡಿಯಬ್ಬನು, ನಮ್ಮಂತಕ್ ಹೋಗೋಣ, ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡೋಣ.
ಮುದ್ಕುನ ಹೆಂಗಾದ್ರೂ ಮಾಡಿ ನನ್ನಿಂದ ಬರಬಾರ್ದು, ಹಂಗ ಮಾಡ್ಬೇಕಲ್ಲ, ಏನ್ ಮಾಡ್ಲಿ? ಇರು ಮಾಡ್ತೀನಿ ಸರಿಯಾಗಿ ಮುದ್ಕುಗೆ. ಎಂದೆಂದೂ ಈ ಸಾಕಮ್ಮನ್ ಸವಾಸ ಬೇಡಪ್ಪ ಅನ್ಬೇಕು, ಹಂಗ ಮಾಡ್ತೀನಿ.